ಹುಬ್ಬಳ್ಳಿ - ಧಾರವಾಡ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಕಾರ್ಯಕಾರಿಣಿ ಸಭೆ ಸೇವಾದಳದ ರಾಜ್ಯ ಮುಖ್ಯ ಸಂಘಟಕರಾದ ಎಂ ರಾಮಚಂದ್ರ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯದ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಸೇವಾದಳದ ಪದಾಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಬೆಳಗಾವಿನ ಹತ್ತು ಜಿಲ್ಲೆಗಳ ಒಂದು ಕಾರ್ಯಕ್ರಮ ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದಂತೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಎಂಬ ಒಂದು ಎಲ್ಲ ಜಿಲ್ಲೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಕಾಂಗ್ರೆಸ್ ಸೇವಾದಳವನ್ನು ಹೆಚ್ಚಿನ ಸಂಘಟನೆ ಮಾಡಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ತರಬೇತಿ ಶಿಬಿರ ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಮತ್ತು ಆಲ್ ಇಂಡಿಯಾ ಅಧ್ಯಕ್ಷರು ನಮಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಸೇವಾದಳಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಹೇಳಿ ಮೊನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಡೆದಂಥ ಸಿ ಡಬ್ಲ್ಯೂ ಸಿ ಮೀಟಿಂಗಲ್ಲಿ ಒಂದು ಒತ್ತನ್ನು ಕೊಟ್ಟಿದ್ದಾರೆ. ಕೆಲವರು ಕೂಗು ನಮ್ಮ ಜಿಲ್ಲೆಗಳಲ್ಲಿ ಶಾಸಕರು ನಮಗೆ ಸಾ ಕೋಪ್ರೇಷನ್ ಮಾಡ್ತಾಯಿಲ್ಲ, ಸಹಕಾರ ನೀಡ್ತಾ ಇಲ್ಲ, ಮತ್ತು ಕೆಲವು ಗೌರ್ಮೆಂಟಲ್ಲಿ ನಾಮಿನೇಷನ್ ಮಾಡ್ತಾಯಿಲ್ಲ, ಕೆಲವರು ತಕ್ಕಂಥ ಲೋನ್ಗಳೇ ಆಗಲಿ ಮತ್ತು ಕಾರ್ ಲೋನ್ಸು ಎಲ್ಲನೂ ಕೊಡ್ತಾಯಿಲ್ಲ, ದಯವಿಟ್ಟು ನಮಗೆ ಕೊಡಿಸಿ, ಸೇವಾದಳದವ್ರಿಗೆ ಅದನ್ನಾರು ಕೊಡಿಸಿ ಅಂತ ಹೇಳಿ ಒಂದು ಮನವಿಯನ್ನು ಇವತ್ತು ಕೊಟ್ಟು ಇಟ್ಟಿದ್ದಾರೆ ನಮ್ಮ ಮುಂದೆ. ಇದನ್ನು ನಮ್ಮ ಇದನ್ನು ಇದನ್ನು ನಾನು ಸನ್ಮಾನ್ಯ ಕೆ ಪಿ ಸಿ ಅಧ್ಯಕ್ಷರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಮುಂದೆ ತಂದು ಅಹವಾಲುಗಳನ್ನು ತಂದು ಆದಷ್ಟು ಕಾಂಗ್ರೆಸ್ ಸೇವಾದಳ ಕಾರ್ಯಕರ್ತರಿಗೆ ಹೆಚ್ಚಿನ ಮಾನ್ಯತೆ ಕೊಡಬೇಕು ಅಂತ ಹೇಳಿ ನಾನು ಒಂದನ್ನು ಒತ್ತನ್ನು ಇಟ್ಟು ಯಶಸ್ವಿಗೊಳಿಸ್ತೀನಿ ಅಂತ ಹೇಳಿ. ಇಲ್ಲ, ಬೆಲೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಿಮಗೆ ಗೌರವವನ್ನು ಕೊಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿ. ಕೆಲವು ಶಾಸಕರು ಆ ರೀತಿ ಮಾಡಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ, ಎಲ್ಲ ಶಾಸಕರು ಇಲ್ಲ. ಕೆಲವು ಗ್ಯಾರಂಟಿ ಕಾರ್ಡಲ್ಲಿ ನಲ್ವತ್ತೈದು ಜನ ಇವತ್ತು ನಾಮಿನೇಷನ್ ಮಾಡಿಕೊಟ್ಟಿದ್ದಾರೆ ಕೆಲವರು ಜಿಲ್ಲೆಗಳಲ್ಲಿ. ಯಾವುದು ಬಿಜಾಪುರ ಇರ್ಬೋದು, ಕೊಡಗು ಇರ್ಬೋದು, ಮೈಸೂರು ಇರ್ಬೋದು, ಮತ್ತು ಚಿತ್ರದುರ್ಗ ಇರ್ಬೋದು, ತುಮಕೂರಲ್ಲೇ ಸ್ವಲ್ಪ ಮಾಡಿದ್ದಾರೆ. ಈಗೆಲ್ಲ ಇದೆ. ಅದರಿಂದ ಎಲ್ಲ ಕಡೆನೂ ಇಲ್ಲ. ಕೆಲವು ಈ ಕಡೆ ಈ ಭಾಗದಲ್ಲಿ ಎಲ್ಲೂ ಆಗಿಲ್ಲ. ಯಾರು ನಮ್ಮ ದೊಡ್ಡ ಮುನಿಯವರು ಇದ್ದಾರೆ, ಚಮ್ಮಣ್ಣ ಇದ್ದಾರೆ, ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅಂತ ಸನ್ಮಾನ್ಯ ತುಳಸಿಗೇರಿಯವರು ಇದ್ದಾರೆ. ಇವರಿಗೆಲ್ಲ ಗೊತ್ತಿರೋಂತಕ್ಕಂಥ ವಿಷಯನೇ. ನಾವನ್ಕ ಹೋರಾಟ ಅನ್ಕ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಹತ್ರ ಕುಂತ್ಕೊಂಡು ನಾವು ಮಾಡಲೇಬೇಕು ಅಂತೇಳಿ ನಾನು, ರಮೇಶ್ ಅವರು, ತೆರಸ ವಿಕ್ಟರು, ಸಮ್ಮದ್ದು ಎಲ್ಲರೂ ಹೋಗಿ ಒತ್ತಾಯ ಮಾಡಿದ್ದೀವಿ. ಅವ್ರು ಹೇಳಿದ್ದಾರೆ, ನಮ್ಗೆ ಒತ್ತು ಕೊಟ್ಟಿದ್ದಾರೆ. ಮೊನ್ನೆ ನಾವು ಮಹಾದೇವಪ್ಪನವರು ಸಹ ಮ ಭೇಟಿ ಮಾಡಿ ನಮ್ಮ ಲೋನು ಇರ್ಬೋದು, ಕೊಳಾಯಿ ಬಾವಿ ಇರ್ಬೋದು, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳಾಯಿ ಬಾವಿ ಇರ್ಬೋದು, ಕಾರ್ ಲೋನ್ಸ್ ಇರ್ಬೋದು, ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಮಹಾದೇವಪ್ಪನವರು ಸಹ ಒಪ್ಕೊಂಡಿದ್ದಾರೆ.